ನಮಸ್ಕಾರ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಸಿ ಎಂ ಶಹಬಾಜ್ ಖಾನ್ ಅವರು. ಇವರು ರಾಜಕೀಯವಾಗಿ ಸಕ್ರಿಯರಾಗಿರುವ ಜೊತೆಗೆ ಸಾಮಾನ್ಯ ಜನರಿಗೂ ಕೂಡ ಕೈಗೆಟುಕುವಂತಹ A one star power plus ಎನ್ನುವಂತಹ ಬ್ರ್ಯಾಂಡ್ನ ಹುಟ್ಟಾಕಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Hello sir, welcome to the show.
ನಮಸ್ತೆ.
C M Shahbaz Khan ಬೆಂಗಳೂರಿನ ಯುವ ಉದ್ಯಮಿಯಾದ ಇವರು A one star power plus ಸಂಸ್ಥಾಪಕರು ಮತ್ತು ಸಿಇಒ. ಉದ್ಯಮದ ಜೊತೆಗೆ ರಾಜಕೀಯ ಹಾಗೂ ಸಮಾಜ ಸೇವೆಯಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಕಾನೂನು ಸಲಹೆಗಾರ, ಪ್ರೇರಕ ಭಾಷಣಗಾರ, ನಾಯಕತ್ವ ಸಲಹೆಗಾರ, ಟಿವಿ ನಿರೂಪಕರೂ ಹೌದು. ನಟ, ನಿರ್ದೇಶಕ, ಬರಹಗಾರ, ಗಾಯಕ ಮತ್ತು ನಿರ್ಮಾಪಕರೂ ಆಗಿದ್ದಾರೆ. ಇದೀಗ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆಗೆ ಇವಿ ಸ್ಕೂಟರ್ ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. ತುಂಬಾ ಕಡಿಮೆ ದರದಲ್ಲಿ A one star power plus ಅನ್ನುವ ಅಡಿಬರಹದಲ್ಲಿ ಈ ಎಲೆಕ್ಟ್ರಿಕ್ ಸ್ಕೂಟರ್ ಮಾರುಕಟ್ಟೆಯಲ್ಲಿ ಗ್ರಾಹಕರಿಗೆ ಸಿಗಲಿದೆ. ನಿಮ್ಮ ನಿತ್ಯದ ಓಡಾಟಕ್ಕೆ ಇದು ಸಹಕಾರಿಯಾಗಲಿದೆ. ಇವರಿಗೆ Zee Kannada news Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಎಲ್ಲಿ ಗಂಟ ನಮ್ಮನ್ನು ಅವಮಾನಿಸ್ತಾರೋ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಹೀಯಾಡಿಸ್ತಾರೋ, ನೀನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೋ, ಇಂಥವ್ರಿಗೆಲ್ರಿಗೂ ಕೂಡ ಯುವರತ್ನ ಅಂತ ಒಂದು ಕಾರ್ಯಕ್ರಮ ನಡೀತದೆ, ಅದರಲ್ಲಿ ಅವಾರ್ಡ್ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು ಆಗಲೇ ಹೇಳ್ದಂಗೆ ಈ A one star power plus so ಸಾಮಾನ್ಯ ಜನರಿಗೂ ಕೂಡ ಕೈಗೆಟುಕುವಂತಹ ಒಂದು ಬ್ರ್ಯಾಂಡ್. ಸೊ ಈ ಬ್ರ್ಯಾಂಡ್ ಬಗ್ಗೆ ಹೇಳಿ ಸರ್.
ಹೌದು ಮೇಡಮ್, ಈ ಬ್ರ್ಯಾಂಡ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಕೂಡ ಜೀ ಕನ್ನಡ ಪರವಾಗಿ ಯುವರತ್ನ ಕಾರ್ಯಕ್ರಮಕ್ಕೆ ನಮ್ಮನ್ನು ಬ ಸ್ವಾಗತಿಸ್ಕೊಂಡಿದ್ದು ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇದರ ಜೊತೆಗೆ ಯುವರತ್ನ ಅಂತ ಹೇಳಿದ್ರೆ ನಮಗೆ ಮೊದಲನೇ ಜ್ಞಾಪನ ಬರೋದೇ ಪುನೀತ್ ರಾಜ್ಕುಮಾರ್ ಅವರು.
ಹೌದು.
ಯಾಕಂದರೆ ಕರ್ನಾಟಕದ ಒಂದು ರತ್ನ ಅಂತ ಹೇಳಿದ್ರೆ ಅದು ಯುವರತ್ನ ಆಗಿ ಪುನೀತ್ ರಾಜ್ಕುಮಾರ್ ಅವರಿದ್ದರು. ಹಾಗೆ ನಮ್ಮದು ಕೂಡ ಯಂಗ್ಸ್ಟಾರ್ ಎಂಪವರ್ಮೆಂಟ್ ಅನ್ನೋ ಪಾರ್ಟಿ, ಅದಕ್ಕೆ ನಾನು ಸಂಸ್ಥಾಪಕನೂ ಕೂಡ, ಅದಕ್ಕೂ ಕೂಡ ನಿಮ್ಮ ಜೀ ಕನ್ನಡದಿಂದ ಅವಾರ್ಡ್ ಸಿಕ್ಕಿತ್ತು, ಅದಕ್ಕೂ ಕೂಡ ಧನ್ಯವಾದಗಳು. ಇದು A one star power plus ಅನ್ನುವಂಥ ಒಂದು ಗಾಡಿಯನ್ನು ಈ ಜನಗಳಿಗೋಸ್ಕರ ಇವತ್ತು ತಗೊಂಡು ಬಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಲಾಂಚ್ ಮಾಡಿ ಇಡೀ ಕರ್ನಾಟಕದ ಮನೆ ಮನೆ ತಲುಪುವಂಥ ಮಾಡಬೇಕಾಗಿರುವಂಥ ಕೆಲಸ ನಮಗೆ ಜೀ ಕನ್ನಡ ವತಿಯಿಂದ ಆಗಿದೆ ಅಂತ ಹೇಳೋಕ್ಕೆ ನಾವು ಹೆಮ್ಮೆ ಪಡ್ತೀವಿ ಎಲ್ಲ ಹೋದರು.
ಆಮೇಲೆ ಈ ಗಾಡಿ ವಿಚಾರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ರತನ್ ಟಾಟಾ ಅವ್ರನ್ನ ನೋಡ್ತೀವಿ.
ಹ್ಮ್ ಹೌದು.
ನ್ಯಾನೋ ಪ್ರತಿಯೊಂದು ಮನೆಗೆ ತಲುಪಿಸಿದ್ರು ಅವರು, ನಿಮಗೆ ಜ್ಞಾಪನ ಇರ್ಬೋದು.
ಹ್ಮ್ ಹ್ಮ್ ಹೌದೌದು. ಹ್ಮ್
ಇವತ್ತು ಅವರು ನಮ್ಮ ಮಧ್ಯದಲ್ಲಿ ಇದ್ರು ಇಲ್ದ್ರೂ ಕೂಡ ನಮ್ಮ ಮನಸ್ಸಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ ಅವರು. ರತನ್ ಟಾಟಾ ಅವರು ಯಾವ ರೀತಿ ಮಿಸೈಲ್ ಮ್ಯಾನ್ ಅಂತ ಹೇಳಿ A P J Abdul Kalam ಅವ್ರಿಗೆ ಹೇಳ್ತಾ ಇದ್ವಿ.
ಹ್ಮ್ hmm
ಇವತ್ತು ಪ್ರತಿಯೊಂದು ಮನೆಗೆ ನೀವು ನೋಡಿರ್ಬೋದು, ಒಂದು ಬಡ ಕುಟುಂಬದಿಂದ ಬಂದವ್ರಿಗೆ ಗಾಡಿ ತಗೋಬೇಕು ಅಂತ ಹೇಳಿ ಒಂದು ಆಸೆ ಅಂತೂ ಇದ್ದೇ ಇರುತ್ತೆ ಎಲ್ಲಿ ಹೋದ್ರೂ ಕೂಡ.
ಹ್ಮ್ ಹ್ಮ್
ಆ ಆಸೆದ ಜೊತೆಗೆ ಬಜೆಟ್ಟು ಕೂಡ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಒಂದು ಸಾಮಾನ್ಯ ಜನಗಳ ಮನೆಯಲ್ಲಿ ಒಂದು ನಾವು ಹೋಗಿ ಗಾಡಿ ಬುಕ್ ಮಾಡಿ ತಗೋತೀವಂದ್ರೆ ಒಂದು ಇ ವಿ ಎಲೆಕ್ಟ್ರಿಕ್ ಸ್ಕೂಟರ್ ಈಗ ಏನು ಮಾಡಲ್ ನಡೆಸ್ತಾ ಇದ್ದಾವೆ, ಆ ತಗೋಬೇಕಂದ್ರೂ ಅದು ಚೈನಾ ಮಾಡಲ್ಲು, ಮೇಡ್ ಇನ್ ಇಂಡಿಯಾನೂ ಅಲ್ಲ, ಮೇಕ್ ಇನ್ ಇಂಡಿಯಾನೂ ಅಲ್ಲ ಅದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅಂಥವು ತಗೋಬೇಕು ಅಂತ ಹೇಳಿದ್ರು ಕೂಡ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಬ್ಯಾಟ್ರಿ ಸಪ್ರೇಟು, ಅದು ಸಪ್ರೇಟು, ಇದು ಸಪ್ರೇಟು ಅಂತ ಹೇಳಿ ಅದ್ರ ಮೇಲೆ ಟ್ಯಾಕ್ಸ್ ಹಾಕಿ ಎರಡು ಲಕ್ಷ ರೂಪಾಯಿ ಮಾಡ್ತಾರೆ ಒಂದು ಗಾಡಿನ.
ಹ್ಮ್ ಹ್ಮ್
ಸೊ ಅದನ್ನು ನಾನು ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಮ ದಾಂಪತ್ಯ ಜೀವನದಲ್ಲೂ ಕೂಡ ನಮ್ಮ ಮಿಸಸ್ ಅವ್ರು ಭಾಳ ಹೆಲ್ಪ್ ಮಾಡಿದ್ದಾರೆ ನನಗೆ. ಯಾಕಂದರೆ ನಾವು ನೀವು ನೋಡಿರ್ಬೋದು, ಪೊಲಿಟಿಕ್ಸಲ್ಲಿ ಜಾಸ್ತಿ ಆ್ಯಕ್ಟಿವ್ ಇರ್ತೀವಿ ನಾವು.
ಹೌದು. ಹ್ಮ್ ಹ್ಮ್
ಪೊಲಿಟಿಕ್ಸ್ ಬಿಟ್ಟು ಬಿಸ್ನೆಸ್ಸು ಕೂಡ ನಾವು ಇದು ಮಾಡ್ಬೇಕಂದ್ರೆ, ನಾನೊಬ್ಬ ಬಿಸ್ನೆಸ್ ಕೋಚ್ ಆಗಿ ಕೂಡ ನನ್ನ ಬಾಲ್ಯದಲ್ಲೆಲ್ಲ ಬಹಳ ಕಡೆ ನಾನು ನೀವು ನೋಡಿರ್ಬೋದು, ಹಿಂದಿನ ದಿನಗಳಲ್ಲಿ ನಾನು ಕೆಲಸ ಮಾಡಿರೋದುಂಟು.
ಹ್ಮ್ ಹ್ಮ್
ನಮಗೆ ಸೇಲ್ಸ್ ಮ್ಯಾನೇಜ್ಮೆಂಟ್, ಬಿಸ್ನೆಸ್ ಮ್ಯಾನೇಜ್ ಯಾವ ರೀತಿ ಮೇಂಟೈನ್ ಮಾಡಬೇಕು ಭಾಳಷ್ಟು ನಾವು ಹೇಳ್ಕೊಟ್ಟಿದ್ದೀವಿ, ಬಿಸ್ನೆಸ್ ಯಾವ ರೀತಿ ಮಾಡಬೇಕು ಅಂತ.
ಹ್ಮ್
ಆದರೆ ಯಾವತ್ತೂ ಕೂಡ ಬಿಸ್ನೆಸ್ ಮಾಡಿಲ್ಲ ನಾವು.
ಹ್ಮ್
ಆದರೆ ಇದು ಫಸ್ಟ್ ಟೈಮ್ ನಾವು ಬಿಸ್ನೆಸ್ ಮಾಡೋಣ ಅಂತ ಹೊರಟಾಗ ನಾವು ಹಾಕಿದ್ದು ಇನ್ವೆಸ್ಟ್ಮೆಂಟ್ಗೆ, ಆಮೇಲೆ ನಾವು ಹಾಕಿದ್ದು ಜನಗಳಿಗೋಸ್ಕರ ಒಂದು ಮನೋಭಾವನೆ ಏನಿಟ್ಕೊಂಡು ನಾವು ಜನಗಳಿಗೆ ಉದ್ಯೋಗ ಕೊಡುವಂಥ ದೃಷ್ಟಿಯಿಂದ ನಾವು ಮುಂದೆ ಬಂದಿದ್ದು. ಯಾಕಂತ ಹೇಳಿದ್ರೆ ದುಡಿಬೇಕು ಅಂತ ಬಂದಿಲ್ಲ ನಾವು.
ಹ್ಮ್
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಪೊಲಿಟಿಕಲ್ ಪಾರ್ಟಿಯಿಂದ ನಾವು ಬಹಳಷ್ಟು ಜನಕ್ಕೆ ಹೆಲ್ಪ್ ಮಾಡ್ತೀವಿ, ಭಾಳಷ್ಟು ಕೆಲಸಗಳನ್ನು ಮಾಡ್ತೀವಿ, ಪ್ರತಿಯೊಂದು ಊರೂರಿಗೂ ತಲುಪ್ತಾ ಇದ್ದೀವಿ. ನಾ ಆದಷ್ಟು ಮುಂದಿನ ದಿನಮಾನಗಳಲ್ಲಿ ಭಾಳಷ್ಟು ಜನ ನನ್ನ ಹೆಸರು ಸಿ ಎಂ ಶಾಬಾಜ್ ಖಾನ್ ಹೆಂಗಿದೆಯೋ ಮುಂದಿನ ಸಿ ಎಂ ಅಂತಾನು ನನ್ನ ಇದು ಮಾಡ್ತಾರೆ, ಭಾಳಷ್ಟು ಇದೆ.
ಹ್ಮ್ ಸಿ ಎಂ ಹೌದು. ಹ್ಮ್
ಬಟ್ ಆದರೂ ಕೂಡ ನಾವಿವತ್ತು ಆ ಬಡ ಕುಟುಂಬದ ಜನಗಳಿಗೆ ನಾವು ಒಂದು ಕಡಿಮೆ ದುಡ್ಡಿನಲ್ಲಿ, ಯಾಕಂತ ಹೇಳಿದ್ರೆ ಅದು ಬಜೆಟೇ ಇರಬಾರ್ದು ಅದು.
ಹ್ಮ್ ಹ್ಮ್
ಈಗ ಒಂದು ಲಕ್ಷದಲ್ಲಿ ನ್ಯಾನೋ ಯಾವ ರೀತಿ ಕೊಟ್ಟರು ಅದೇ ರೀತಿ ನಾವು ಇವ್ರಿಗೆ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ವೆಹಿಕಲ್ ಕೊಡಬೇಕು ಅಂತ ಹೇಳಿ ಒಂದು ಆರು ತಿಂಗಳು ಇದ್ರ ಹಿಂದೆ ಕೆಲಸ ಮಾಡಿ ಇವತ್ತು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕಿ ಇದಕ್ಕೋಸ್ಕರ ಜನಗಳಿಗೆ ತಲುಪಲಿ ಅಂತ ಹೇಳಿ ಭಾಳಷ್ಟು ಒಂದು ಒಳ್ಳೆ ರೀತಿಯಲ್ಲಿ, ಆಮೇಲೆ ಜನಗಳ ರೆಸ್ಪಾನ್ಸು ಬಹಳ ಚೆನ್ನಾಗಿದೆ.
ಹ್ಮ್
ಯಾಕಂತ ಹೇಳಿ ಭಾಳ ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ಯಾಕಂದರೆ ಮೂವತ್ತು ಸಾವಿರಕ್ಕೆ ಏನು ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ತಾರೋ ಅಥವಾ ಅಥವಾ ಚೆನ್ನಾಗಿಲ್ದಿರೋರು ಕೊಡ್ತಾರೋ ಅಂತ ನೋಡಿ.
ಹ್ಮ್
ನಾವು ವೈರಲ್ ಮಾರ್ಕೆಟಿಂಗ್, ಗೊರಿಲ್ಲಾ ಮಾರ್ಕೆಟಿಂಗ್ ಇಂಥವೆಲ್ಲ ಮಾಡ್ತೀವಿ. ಮಾರ್ಕೆಟಿಂಗ್ ಯಾವುದೇ ಪ್ರಾಡಕ್ಟ್ ಜನ ಟಿ ವಿಲಿ ನೋಡಿಕೊಂಡು ಅಲ್ಲಿ ತಗೊಳಕ್ ಬಂದಾಗ ಇಷ್ಟಪಡಲ್ಲ.
ಹೌದು ಹೌದು. ಹ್ಮ್ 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 ಹ್ಮ್
ಟಿ ವಿಲಿ ಕಾಣೋ ಅಂಥ ಪ್ರಾಡಕ್ಟು ಇಲ್ಲಿ ಮುಂದೆಗಡೆ ಬಂದು ನೋಡಿದ್ರೆ ಚೆನ್ನಾಗಿ ಕಾಣಲ್ಲ. ಆವಾಗ ಏನಾಗುತ್ತೆ, ಜನಗಳ ಇಂಪ್ರೆಷನ್ ಹಾಳಾಗುತ್ತದು.
ಬಟ್ ನಾವು ಆ ಥರ ಇಲ್ಲ. ನಮ್ಮದು ಟಿ ವಿಲಿ ನೋಡ್ಕೊಂಡು ಬ ಮುಂದೆ ಬಂದು ನೋಡಿದ್ಮೇಲೆ ಶೋರೂಮಲ್ಲಿ ಇನ್ನೂ ಅವ್ರಿಗೆ ಆಸಕ್ತಿ ಹೆಚ್ಚಾಗ್ತಾ ಇದೆ. ಅಯ್ಯೋ, ಇಷ್ಟು ಒಳ್ಳೆ ಗಾಡಿ ನಮಗೆ ಕೇವಲ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಸಿಗ್ತಾ ಇದೆಯಾ ಅನ್ನೋ ರೀತಿಯಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ. ಸೊ ಆಮೇಲೆ ನಮ್ಮ ಡೀಲರ್ಸು ಕೂಡ ಅಷ್ಟೇ, ಎಲ್ಲೇ ನಮ್ಮ ತಾಲೂಕುಗಳಲ್ಲಿ ಡೀಲರ್ಸು ಐದೈದು ಗಾಡಿ ತೊಗೊಂಡು ಅವರು ಸ್ಟಾರ್ಟಪ್ ಮಾಡ್ಬೋದು. ಯಾಕಂದರೆ ಅವ್ರಿಗೆ ಲಕ್ಷಾಂತರ ರೂಪಾಯಿ ಬಜೆಟ್ ಹಾಕಬೇಕು, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಅವಶ್ಯಕತೆ ಇಲ್ಲ. ಆಮೇಲೆ ಒಂದು ಜಿನಿನ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ ತ್ರೀ ಇಯರ್ಸು. ಯಾಕಂದರೆ ಅವರು ಗಾಡಿ ತೊಗೊಂಡ್ಬಿಟ್ಟು ಕಷ್ಟಪಡೋಕ್ಕಾಗಲ್ಲ.
ಹೌದು.
ಒಂದು ಒಂದು ಟೂ ವೀಲರ್ ತೊಗೊಂಡಿದ್ರೆ ಅಂದರೆ ಅದ್ರ ಸರ್ವಿಸ್ ಸೆಂಟ್ರ್ ಐತೆ ಎಲ್ಲಿದೆ, ಅದು ಎಲ್ಲಿ ರಿಪೇರಿ ಆಗುತ್ತೆ, ಕೆಟ್ಟೋದ್ರೆ ಏನು ಮಾಡೋದು, ಇದು ಎಲ್ಲದಕ್ಕೂ ಕೂಡ ನಾವು ಉತ್ತರ ಕಂಡುಹಿಡಿದ್ಬಿಟ್ಟೆ ಆಮೇಲೆ ನಾವು ಸ್ಟೆಪ್ ತಗೋಬೇಕಾಗುತ್ತೆ.
ಹ್ಮ್
ಸೊ ಆ ನಮ್ಮ ಗಾಡೀಲಿ ಏನಿದೆ ಅಂದರೆ ಯಾವುದೇ ರೀತಿಯ ನೀವು ಅದನ್ನು ಆತಂಕ ಪಡೋ ಹಾಗಿಲ್ಲ. A one star power plus ಅನ್ನೋದು ಒಂದು ಆ್ಯಪ್ ಇದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಚಾಟಿಂಗ್ ಸೆಕ್ಷನಲ್ಲಿ ಹೋಗಿ ನಮ್ಮ ಗಾಡೀಲಿ ಎಷ್ಟು ಲೀಟ್ರ್ ಕೆಟ್ಟೋಗಿದೆ ಅಂದರೆ ನಿಮಗೆ ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸಲ್ಲಿ ಅದಕ್ಕೆ ಪರಿಹಾರ ಅದೇ ಊರಲ್ಲಿ ಸಿಗುತ್ತೆ.
ಹ್ಮ್ ಓ ನೈಸ್ ಸರ್. ಹಾಂ ಓಕೆ.
ಹ್ಮ್ ಯಾಕಂದ್ರೆ ಡೀಲರ್ಗಳಿಗೂ ಕಷ್ಟ ಆಗ್ಬಾರ್ದು, customer customer is a king ಅಂತಾರೆ.
ಹ್ಮ್
ಇಲ್ಲಿ ಏನ್ ಗೊತ್ತಾ, ಒಂದು ಬಡ ಕುಟುಂಬಗಳಿಗೆ ಮೇಲ್ ಬರುವಂತ ಒಂದು ಅವಕಾಶ ಬೇಕಾಗಿದೆ. ನಮ್ಮ ಯುವಕರು ಎಲ್ಲ ಯಂಗ್ಸ್ಟರ್ಸು ಬಹಳಷ್ಟು ಉದ್ಯೋಗಕ್ಕೆ ಓಡಾಡ್ತಾ ಇದ್ದಾರೆ. ಬಿ ಎ ಬಿ ಎಡ್ ಆಗಿರೋರು ಟೀಚರ್ ಕೆಲಸ ಸಿಗಲ್ಲ ಅಲ್ವಾ?
ಹೌದು. ಹ್ಮ್ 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 ಹ್ಮ್
ಎಷ್ಟೊಂದು ಓದಿ ಎಂ ಬಿ ಎ ಗ್ರಾಜುಯೇಟ್ಸ್ ಆಗಿ ಊರುಗಳಲ್ಲಿ ಏನ್ ಕೆಲಸ ಮಾಡಬೇಕು ಅಂತ ಹೇಳಿ ಯೋಚನೆಯಲ್ಲಿ ಜೀವನ ಕಳೆದ್ರೆ ಇನ್ನು ಅವರು ಸೆಟ್ಲ್ ಆಗೋದು ಯಾವಾಗ, ಅವ್ರ ಲೈಫ್ ಇದಾಗೋದು ಯಾವಾಗ? ಈಗ ನೀವು ನೋಡಿರ್ಬೋದು, ಈ ಗೌರ್ಮೆಂಟ್ ವಿಚಾರಕ್ಕೆ ಬಂದಾಗ ಆ ಉದ್ಯೋಗ ಕೊಡ್ತೀವಿ, ಎರಡು ಕೋಟಿ ಕೊಡ್ತೀವಿ, ಮೂರು ಕೋಟಿ ಕೊಡ್ತೀವಿ ಅಂತ ಎರಡು ಉದ್ಯೋಗನೂ ಸೃಷ್ಟಿ ಮಾಡಲ್ಲ ಇವರು.
ಹ್ಮ್
ಹಾಗಾಗಿ ನಮ್ಮ ಪಕ್ಷದಿಂದ ನಾವೆಂತ ಅಂತ ಹೇಳಿದ್ರೆ ಎಲ್ಲ ಯುವಕರಿಗೋಸ್ಕರ ಒಂದು ಉದ್ಯೋಗ ಸೃಷ್ಟಿ ಮಾಡೋಣ ಅನ್ನೋ ಒಂದು ದೃಷ್ಟಿಯಿಂದ ನಾವು ಹೋಗ್ತಾ ಇದ್ವಿ. ಅದರಲ್ಲಿ ನಮಗೆ ಕಂಡು ಬರ್ದಿದ್ದೇನೆಂದ್ರೆ ಫ್ಯೂಚರ್ ಇ ವಿ.
ಹ್ಮ್
ಆಮೇಲೆ ಇದ್ರ ಜೊತೆಗೆ if you don't help you to help yourself, nobody in the world can help you to help yourself ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಮಗೆ ನಾವೇ ಹೆಲ್ಪ್ ಮಾಡ್ಕೋಬೇಕು ಹೊರತು ಇನ್ನೊಬ್ರು ಹೆಲ್ಪ್ ಮಾಡ್ತಾರಂತ ನಾವು ಅದನ್ನ ಭರವಸೆ ಮಾಡೋಕ್ಕಾಗಲ್ಲ. ಈ ಜಗತ್ತಲ್ಲಿ ಯಾರೂ ಇಲ್ಲ ನಮ್ಮನ್ನು ಹೆಲ್ಪ್ ಮಾಡೋರು. ದೇವ್ರು ಒಂದು ಬಿಟ್ಟರೆ, ನಮ್ಮ ತಂದೆ ತಾಯಿ ಒಬ್ರು ಬಿಟ್ಟರೆ, ನಮ್ಮ ಫ್ಯಾಮಿಲಿ ಒಂದು ಬಿಟ್ಟರೆ ನಮ್ಗೆ ಯಾರೂ ಕೂಡ ಹೆಲ್ಪ್ ಮಾಡಲ್ಲ. ಅಂಥದ್ರಲ್ಲಿ ನಾವು ಬೆಳೆದು ಈ ಒಂದು ಪಕ್ಷವನ್ನು ಕಟ್ಟಿ, ಇದೊಂದು ಸಂಸ್ಥೆಯನ್ನು ಕಟ್ಟಿ ಇವತ್ತು A one star power plus ಅಂತ ಹೇಳಿದ್ರೆ ಒಂದು ಬ್ರ್ಯಾಂಡ್ ಆಗಿಬಿಟ್ಟಿದೆ. ನನ್ಗೆ ಅದೇ ಖುಷಿ ಆಗೋದು.
ಹ್ಮ್
ಯಾಕಂದ್ರೆ ಟಾಟಾ ನಮಕ್ ಅಂದ್ರೆ ದೇಶಕ ನಮಕ್ ಅಂತ ಹೇಳ್ತಾರೆ.
ಹೌದು. ಹ್ಮ್
ಆ ಥರ ನಾವು ಬೆಳಿಬೇಕು. ಯಾಕಂದ್ರೆ ಈ ರಾಜ್ಯವನ್ನು ಕೊಟ್ಟಿರುವಂಥ ಒಂದು ದೇಶಕ್ಕೆ ಪ್ರಧಾನಿ ಯಾರು ಅಂತ ಹೇಳಿದ್ರೆ ನಾವು ದೇವೇಗೌಡಜಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ.
ಹ್ಮ್
ನಮ್ಮಷ್ಟು ಬಹಳಷ್ಟು I A S I P S ಅಧಿಕಾರಿಗಳು ಹೋಗಿದ್ದಾರೆ ನಮ್ಮ ರಾಜ್ಯದಿಂದ. ಸೊ ಇಂತಹ ಒಂದು ಹೆಮ್ಮೆ ಪಡುವಂಥ ನಾಡಲ್ಲಿ ಹುಟ್ಟಿ ನಾವು ನಾವು ಯಾವ ರೀತಿ ನಾವು ಬೆಳಿಬೇಕಾಗಿದೆ, ಯಾವ ರೀತಿ ನಾವು ಕೆಲಸ ಮಾಡಬೇಕಾಗಿದೆ. ಯುವಕರಿಗೆ ಇವತ್ತು ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ.
ಹ್ಮ್
ಇದಕ್ಕೇನು ಪರಿಹಾರ ಏನಿದಕ್ಕೆ?
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಕಾನ್ಫಿಡೆನ್ಸ್ ಇಲ್ಲ ಅನ್ನೋದಕ್ಕೆ ಪರಿಹಾರ ಏನು? ವಿಟಮಿನ್ ಎಮ್ ಇರಬೇಕು.
ಹ್ಮ್
ಅಯ್ಯೋ ದುಡ್ಡಿದ್ರೆ ಮಾತ್ರ ಮಾಡೋಕ್ಕಾಗೋದು, ಆ ಥರ ಇಲ್ಲ. ಅರುಣಿಮಾ ಸಿನ್ಹಾ ಹತ್ರ ದುಡ್ಡಿದ್ರೆ ಮಾತ್ರ ನಾನು ಮೌಂಟ್ ಎವರೆಸ್ಟ್ ಕ್ಲೈಮ್ ಮಾಡ್ತೀನಿ ಅಂದರೆ ಅದಾಗ್ತಾ ಇರಲಿಲ್ಲ. ರತನ್ ಟಾಟಾ ಅವರು ಇದು ನಾವು ತಗೊಳ್ಳಲ್ಲ ಯಾರು ಗಾಡಿ ಅಂತ ಹೇಳಿ ಮಾಡ್ತಾ ಇರಲಿಲ್ಲ ಅಂದರೆ ನ್ಯಾನೋ ಇದು ಯಾರೂ ಕೂಡ ತಲುಪ್ತಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ನ್ಯಾನೋ ಇಂದ ಪ್ರತಿಯೊಂದು ಮನ್ಸಲ್ಲಿ ಉಳ್ಕೊ ಉಳ್ಕೊಂಡ್ರು ಅವರು.
ಹ್ಮ್
ನೀವು ಹೀರೋ ಹೊಂಡಾ ನೋಡಿರ್ಬೋದು, ಹೀರೋ ಬೇರೆ ಆಗೋಯ್ತು, ಹೊಂಡಾ ಬೇರೆ ಆಗೋಯ್ತು, ಎಲ್ಲ ಚೈನೀಸ್ ಕಂಪ್ನೀಸ್ ಇವೆಲ್ಲ.
ಹ್ಮ್ ಹೌದು. ಹ್ಮ್
ಇಲ್ಲಿ ಮೇಡ್ ಇನ್ ಇಂಡಿಯಾ ಕಂಪ್ನೀಸ್ ಅಲ್ಲ ಇದು, ರತನ್ ಟಾಟಾ ಒಂದೇ ಇಂಡಿಯನ್ ಕಂಪ್ನೀಸು. ಸೊ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ನೀವು ನೋಡಬೇಕಾದ್ರೆ ಇವತ್ತು ನಾವು ನಂಬರ್ ಒನ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ಲೈಫಲ್ಲಿ ಕನ್ನಡಿಗರು ಕಲ್ತಿರೋದು ಇಷ್ಟೇ. ಏನಂತ ಹೇಳಿದ್ರೆ ನಂಬರ್ ಒನ್ ಇರಬೇಕು, ಇಲ್ಲ ಓನ್ಲಿ ಒನ್ ಇರಬೇಕು.
ಹ್ಮ್
ಈಗ ನಮ್ಮ ಹತ್ರ ಪುನೀತ್ ರಾಜ್ಕುಮಾರ್ ಒಬ್ಬರೇ ಇದ್ದಿದ್ದು, ಅವ್ರ ಹತ್ರ ನಾವು ಹತ್ತರಕ್ಕಾಗಲ್ಲ ನಾವು.
ಹೌದು. ಹ್ಮ್ ಹ್ಮ್
ಸೊ ಆ ಥರ ನಾವು ಒಂದೇ ಒಂದು ಕೆಲಸ ಮಾಡಿದ್ರು ಕೂಡ ಒಂದು ಒಳ್ಳೆ ಗುಣದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗೋ ರೀತಿಲಿ. ಇವಾಗ ಬಹಳಷ್ಟು ನೀವು ನೋಡಿರ್ಬೋದು, ಮಹಿಳೆಯರು ಸ್ಕೂಲ್ ಮಕ್ಕಳಿಗೆಲ್ಲ ಬಿಡಕ್ಕೆ ಹೋಗ್ತಾರೆ.
ಹ್ಮ್
ಈಗ ನೀವೇ ಸ್ಟುಡಿಯೋಗೆ ಬರಬೇಕು ಅಂತ ಹೇಳಿದ್ರೆ ಓಲಾಗೋ ಇದಕ್ಕೆ ಕೊಟ್ಟು ಬರೋದ್ರಿಂದ ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ನಿಮಗೂ ಆ ಸ್ಕೂಟ್ರ್ ಇದೆಯಲ್ಲ ಬಹಳಷ್ಟು ನಿಮಗೆ ಅನುಕೂಲವಾಗುತ್ತೆ.
ಹೌದು. ಹ್ಮ್
ಆಮೇಲೆ ಬ್ಯಾಟ್ರಿ ಚಾರ್ಜಿಂಗ್ ಮಾಡ್ಕೊಳ್ಳೋದು ಹೆಂಗೆ ಅಂತಾರೆ, ನೀವು ಅದರಲ್ಲಿ ಗಾಡಿಲೇ ಇದ್ದು ಚಾರ್ಜಿಂಗ್ ಮಾಡ್ಬೋದು, ಅಥವಾ ನೀವು ಮನೆಗೆ ತಗೊಂಡು ಹೋಗಿ ಬ್ಯಾಟ್ರಿನೇ ತಗೊಂಡು ಅದರಿಂದ ಬ್ಯಾಟ್ರಿ ಚಾರ್ಜ್ ಮಾಡ್ಬೋದು.
ಹ್ಮ್ ಹ್ಮ್
ಬಹಳಷ್ಟು ಅದ್ರ ಅದ್ರ ಗುಣಗಳು ಎಷ್ಟಿದಾವೆ ಅಂತ ಹೇಳಿದ್ರೆ ಮೇಡಮ್, ನಾವು ಯಾವ ಮಟ್ಟಕ್ಕೆ ತಯಾರು ಮಾಡಿಸಿದೀವಿ ಅಂದರೆ ಅದನ್ನು ನೀವು ಕೀ ಇದೆಯಲ್ಲ ಆನ್ ಆಫ್ ಮಾಡಿದ್ರೆ ಅದರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಆ ಗಾಡಿನೇ ಹೇಳ್ಬಿಡುತ್ತೆ.
ಹ್ಮ್ ಓಕೆ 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 ಹಾಂ ಹಾಂ
ನಿಮ್ಮ ಬ್ಯಾಟ್ರಿಲಿ ಎಷ್ಟು ಚಾರ್ಜ್ ಇದೆ ಅಂತ ಹೇಳಿ ಆ್ಯಪೇ ಹೇಳ್ಬಿಡುತ್ತೆ ಅದು.
ಹ್ಮ್ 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 ಓಕೆ ಹಾಂ ಹಾಂ ಆ್ಯಪ್ ಹೌದು.
ನಮ್ದು A one star power plus app ಏನಿದೆ ಅಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತೀವಿ.
ಹ್ಮ್
ಹೆಲ್ಮೆಟ್ ಬೇಕಾಗಿಲ್ಲ, ರಿಜಿಸ್ಟ್ರೇಷನ್ ಬೇಕಾಗಿಲ್ಲ, ಪೊಲೀಸ್ನವ್ರು ಹಿಡಿಯಲ್ಲ.
ಹ್ಮ್ ಹ್ಮ್
ಹೆಲ್ಮೆಟ್ ಹಾಕಬೇಕಾಗಿರೋದು ನಮ್ಮ ಸೇಫ್ಟಿಗೆ.
ಹ್ಮ್ ಹ್ಮ್
ಇನ್ನು ಲೋಕಲಲ್ಲಿ ಗಲ್ಲಿಗಳಲ್ಲಿ ನಾವೆಲ್ಲ ಓಡಾಡೋಕ್ಕೆ ನಾವು ಹೆಲ್ಮೆಟ್ ಹಾಕ್ಕೊಂಡೇ ಓಡಾಡ್ಬೇಕಲ್ಲ. ನಮ್ಮ ಸೇಫ್ಟಿ ಬೇಕು ಅಂದರೆ ನಾವು ಹಾಕ್ಲೇಬೇಕು. ಹೆಲ್ಮೆಟ್ ಹಾಕಬೇಡಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ.
ಹೌದು.
ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆದರೂ ಕೂಡ ಮೇನ್ ಉಳಿಬೇಕಾಗಿರೋದು ತಲೆ, ಸೇಫ್ಟಿ ಫಸ್ಟು ಅಂತ ಹೇಳ್ತೀವಿ.
ತಲೆ ಹೌದು. ಹ್ಮ್
ಇದರಲ್ಲಿ ಹೌದು ಅವೆಲ್ಲ ಅವಶ್ಯಕತೆ ಇಲ್ಲ. ಯಾಕಂದರೆ ಸ್ಪೀಡ್ ಲಿಮಿಟ್ ಟ್ವೆಂಟಿ ಫೈವ್ ಇರುತ್ತೆ, ನಾನ್ ಆರ್ ಟಿ ಒ ಗಾಡಿ ಇದು, ನಾನ್ ರಿಜಿಸ್ಟ್ರೇಷನ್ನು.
ಹ್ಮ್
ಇದಕ್ಕೆ ನಾವೇ ಒಂದು ಕಾರ್ಡ್ ಕೊಡ್ತೀವಿ ಗಾಡಿ ಜೊತೆಗೆ.
ಹ್ಮ್
ನಿಮಗೆ ಮೂರು ವರ್ಷ ಗ್ಯಾರಂಟಿ ವಾರಂಟಿ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯ ತೊಂದರೆ ಪಡಂಗಿಲ್ಲ, ಆತಂಕ ಒಳಪಡಂಗಿಲ್ಲ. ಅಯ್ಯೋ ಎಲ್ಲಿ ಬೆಂಕಿ ಬಿದ್ದುಬಿಡ್ತದೋ ಏನಾಗುತ್ತೋ ಆತಂಕ ಇದೆ ಜನಗಳಲ್ಲಿ.
ಹ್ಮ್ ಹ್ಮ್
ಈ ಓಲಾ ಗಾಡಿಗಳನ್ನ ನೋಡಿರ್ಬೋದು, ಏತರ್ನ ನೋಡಿರ್ಬೋದು, ಆ ಮಾರ್ಕೆಟೇ ಇವತ್ತು ನಮ್ಮ ಕಡೆಗೆ ತಿರ್ಗೈತೆ ಅದು.
ಹ್ಮ್ ಹ್ಮ್
ಯಾಕಂದರೆ ಒಂದು ನೂರ ಮೂವತ್ತು ಕೋಟಿ ಇರೋ ನಮ್ಮ ದೇಶ ಇದು.
ಹ್ಮ್
ಇಂತಹ ದೇಶದಲ್ಲಿ ಒಂದು ಹುಟ್ಟಿ ನಾವು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಇಂಥವೆಲ್ಲ ನಾವು ಸಾಧನೆ ಮಾಡಲೇಬೇಕಾಗುತ್ತೆ. ಹಾಗಾಗಿ ನಮಗೆ ಇಂಟ್ರೆಸ್ಟೆಡ್ ಏನಂತ ಹೇಳಿದ್ರೆ ಈ ಗಾಡಿಯಲ್ಲಿ ಇದು ಜನಗಳಿಗೆ ಅನುಕೂಲ ಆಗುವಂಥ ಗಾಡಿ, ಜನ ಇಷ್ಟಪಡುವಂಥ ಗಾಡಿ ಇದು. ಯಾರೂ ಕೂಡ ಈಗ ಪ್ರತಿಯೊಬ್ಬ ನಾನು ಹೇಳಿದೆ ಉದ್ಯೋಗ ಹುಟ್ಟುತ್ತೆ ಅಂತ. ಡೀಲರ್ಶಿಪ್ ತಗೋಬೇಕಂದ್ರೆ ಬೇರೆ ಕಡೆ ಹೋದರೆ ನೀವು ಹೋಂಡಾದೆಲ್ಲ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಒಂದು ಕೋಟಿ ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಕೊಟ್ಟು ನೀವು ತಗೊಂಡ್ ಬಂದು ಶೋರೂಮ್ ಹಾಕಿ ಆಮೇಲೆ ಅದನ್ನ ಸೇಲ್ಸ್ಗೋಸ್ಕರ ಈಗ ನಿಮಗೆ ಐವತ್ತು ಸಾವಿರ ರೂಪಾಯಿ ಇದ್ದಿದ್ದ ಗಾಡಿನ ಒಂದೂವರೆ ಲಕ್ಷಕ್ಕೆ ಮಾರ್ತಾರೆ ಅವರು.
ಹ್ಮ್
ಯಾಕಂದ್ರೆ ಅವ್ರು ಬಾಡಿಗೆ ಕೊಡಬೇಕು.
ಹೌದು.
ಆ ಥರ ಎಲ್ಲ ಏನಕ್ಕೆ ಮಾಡ್ಕೋತೀರಾ?
ಹ್ಮ್
ನಮ್ಮೂರಿದು, ನಮ್ಮ ನಾಡಿದು, ನಾವು ಇಲ್ಲೇ ಸೆಕ್ ಸಫಲರಾಗಿಲ್ಲ ಅಂದ್ರೆ ದೇಶದಲ್ಲಿ ಬೇರೆ ಕಡೆ ಹೋಗಿ ಸಫಲ ಆಗ್ತೀವಂತ ಗ್ಯಾರಂಟಿ ಏನು?
ಹೌದು.
ನಂಗೆ ಬಹಳ ಜನ ಹೇಳೋರು, ನೀನು ಇಷ್ಟೊಂದು ಬಿಸ್ನೆಸ್ ಕಲಿಸ್ತೀಯಾ, ನೀನು ಹೇಳ್ಕೊಡ್ತೀಯಾ, ಪ್ರಾಕ್ಟೀಸ್ ಮಾಡಿಸ್ತೀಯಾ ಅವ್ರಿಗೆ, ನೀನು ಯಾಕೆ ಯಾವುದೇ ರೀತಿಯ ಬಿಸ್ನೆಸ್ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಇವತ್ತು ಅವಕಾಶ ಬಂದಿದೆ, ನಾವೆಲ್ಲರನ್ನೂ ಬೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
Yes sir. ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ಒಂದು ಅವಕಾಶ ಬರುತ್ತೆ, ಒಂದು ಸಮಯ ಅನ್ನೋದು ಬರುತ್ತೆ. ಆ ಸಮಯದಲ್ಲಿ ಆ ಟೈಮಲ್ಲಿ ಅದು ಆ ಕೆಲಸ ಆಗಬೇಕು. ಈಗ ನಾವು ಬೆಳಿಗ್ಗೆ ಎದ್ರೆ ಪೊಲಿಟಿಕ್ಸಲ್ಲಿ ಆ್ಯಕ್ಟಿವ್ ಇರ್ತೀವಿ, ಡಿಬೇಟ್ಸ್ಗಳಲ್ಲಿ ಇರ್ತೀವಿ, ಬಹಳಷ್ಟು ಕಡೆ ನಮಗೆ ಜನ ನೋಡಿರ್ತಾರೆ.
ಹ್ಮ್ ಹೌದು.
ಅವೆಲ್ಲ ಎಲ್ಲೋ ಒಂದು ಕಡೆ ಒಂದು ಫ್ಯಾನ್ ಫಾಲೋಯಿಂಗು ಕ್ರಿಯೇಟ್ ಆಗಿರ್ತದೆ. ಎಲ್ಲೋ ಒಂದು ಕಡೆ ಫ್ಯಾನ್ ಫಾಲೋಯಿಂಗ್ ಅಂದ ತಕ್ಷಣ ಜನ ಏನು ಮಾಡ್ತಾರೆ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಶುರು ಮಾಡ್ತಾರೆ.
ಹ್ಮ್ ಹೌದು.
ನಮಗೆ ಜನಬಲ ಇದೆ ಅಂತ.
ಹ್ಮ್ ಇನ್ಫ್ಲೂಯೆನ್ಸ್ ಇದೆ ಅಂತ.
ಇದು ಜನಬಲ, ಹಾಂ ಇನ್ಫ್ಲೂಯೆನ್ಸ್ ಇದೆ ನಮಗೆ ಭಾಳ ದೊಡ್ಡ ದೊಡ್ಡ.
ಹಾ.
ಈಗ ನಮ್ಮೊಂದು ಕರೆಗೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಕೂಡ ಒಂದು ಮಾತಾಡುತ್ತಾರೆ, ಅದೆಲ್ಲ ರೆಕಾರ್ಡಿಂಗ್ಸ್ಗಳೆಲ್ಲ ವೈರಲ್ ಆಗಿದೆ, ಬಹಳಷ್ಟು ಗೊತ್ತು.
ಹ್ಮ್
ನಾನು ಅವನ ಕಾಲ್ಗೆ ಮಿನಿಸ್ಟ್ರುಗಳು ಯಾವ ರೀತಿ ಮಾತಾಡ್ತಾರೆ ನನ್ನ ಜೊತೆ ಅಂತ.
ಹ್ಮ್
ಯಾಕಂದ್ರೆ ನಾವು ಅಪೋಸಿಟ್ ಪಾರ್ಟಿ ಅವರು, ನಮ್ಮ ಹತ್ರ ಮಾತಾಡಲೇಬೇಕು ಅವರು, ಅವ್ರ ಹತ್ರ ಬೇರೆ ವಿಧಿ ಇಲ್ಲ.
ಹ್ಮ್ ಹ್ಮ್
ಇನ್ನು ನಮ್ಮ ಹಾಗೆ ಅಡ್ಡ ಹಾಕೊಂಡು ಬದುಕೋ ಅಷ್ಟು ಅವ್ರ ಹತ್ರ ಶಕ್ತಿ ಇರಬೇಕು.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಮೀರಿಸಿ ಗೆಲ್ಲೋ ಅಂತ ನಮಗೆ ಶಕ್ತಿ ಇರಬೇಕು. ಸೊ ಇದನ್ನೆಲ್ಲ ಕೂಡ ಒಂದು ಲೆವೆಲಲ್ಲೇ ಹೋಗಬೇಕು ಅಂತ ಹೇಳಿದ್ರೆ ಇಂಥ ಕೆಲಸಗಳನ್ನು ನಾವು ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್ Yes sir.
ಭಾಳ
ಇನ್ನು ನೀವು ಯಾವಾಗ ಸ್ಥಾಪಿಸಿದ್ದು ಸರ್ ಈ ಒಂದು A one star power plus? ಎಷ್ಟು ಟೈಮ್ ಆಯಿತು ಅಂತ?
ಮೇಡಮ್, ಇದು A one star power plus ಅಂತ ಹೇಳಿ ಇದು ಇಪ್ಪತ್ತೈದು ವರ್ಷ ಹಳೆ ಕಂಪನಿ. ಇದು ಇದು ಈಗ ಬಂದಿರೋದಲ್ಲ.
ಹ್ಮ್ ಹ್ಮ್
ನೀವು ನೋಡಿರ್ಬೋದು, ಮನೆಗಳಲ್ಲಿ ಸ್ಟೋ ಇರ್ತಾ ಇತ್ತು ಇದು.
ಹೌದೌದು. ಹಾಂ.
ಇದು ಬರ್ತಾ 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 ಬಹಳಷ್ಟು ಗ್ಯಾಸ್ ಸ್ಟೋ ಇಂಥವೆಲ್ಲ, ವಾಟರ್ ಪ್ಯೂರಿಫೈರು, ಆಮೇಲೆ ಇದರಿಂದ ಬ್ಯಾಂಕು ಕೂಡ ಇದೆ.
ಹ್ಮ್ ಹ್ಮ್
ಇದು ನಾವು ಬ್ಯಾಂಕು ಕೂಡ ಸ್ಥಾಪನೆ ಮಾಡಿದ್ದೀವಿ ಇದರಲ್ಲಿ, ಎನ್ ಬಿ ಎಫ್ ಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ A one star India Nidhi limited ಅಂತ ಹೇಳಿ N B F C banking ಕೂಡ ಬರುತ್ತೆ.
ಹ್ಮ್ ಹ್ಮ್
ಸೊ ಇಂಥವೆಲ್ಲ ಮಾಡಿ ಮಾಡ್ತಾ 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 ಈ ಮಟ್ಟಕ್ಕೆ ಬಂದು ಇವತ್ತು ಒಂದು ಆಟೋಮೊಬೈಲ್ಸ್ ಡಿ ಡಿಪಾರ್ಟ್ಮೆಂಟಲ್ಲಿ ನಾವು ಕಾಲಿಡಬೇಕಾದ್ರೆ ನಾನು ಒಂದು ಐದು ವರ್ಷದ ಮುಂಚೆ ಇದನ್ನು ತಗೊಂಡು ನಮಗೆ ಒಂದು ಆಸೆ ಏನಂತ ಹೇಳಿದ್ರೆ, ಎ ಒನ್ ಸ್ಟಾರ್ ಅಂದರೆ ನಂಬರ್ ಒನ್ ಸ್ಟಾರ್ ಅನ್ನೋ ರೀತಿಲಿ ಇತ್ತು.
ಹ್ಮ್ ಹ್ಮ್
ಈಗ ನಾವು ನಮ್ಮ ಕಂಪ್ನಿ ಎ ಒನ್ ಸ್ಟಾರು, ಆಮೇಲೆ ನಮ್ಮ ಪಕ್ಷ ಯಂಗ್ ಸ್ಟಾರು, ನಾವು ಯಂಗ್ಸ್ಟರ್ಸ್ ಇದ್ದೀವಿ.
ಹ್ಮ್ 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 ಸ್ಟಾರ್ ಹಾಂ. ಹ್ಮ್
ಹಾಗಾಗಿ ಬಹಳಷ್ಟು ಇದರಿಂದ ನಾವು ಇದೊಂದು ಸ್ಥಾಪನೆ ಮಾಡಿ, ಆಮೇಲೆ ಈ ಗಾಡಿ ಬಿಡಬೇಕು ಅಂತ ಹೇಳಿ ಒಂದು ಟೂ ಇಯರ್ಸಿಂದ ಪ್ಲ್ಯಾನ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಟೂ ಇಯರ್ಸ್ ಮುಂಚೆನೇ ಪ್ಲ್ಯಾನ್ ಮಾಡಿ ಸ್ವಲ್ಪ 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 ನಮ್ಮ ನನ್ನ ಮನೇಲಿ ಕಂಪ್ಯೂಟ್ರ್ ಇದ್ರೆ ಅಲ್ಲಿ ಕಂಪ್ಯೂಟ್ರ್ ಮುಂದೆಗಡೆ ನೋಡಿದ್ರೆ ಒಂದು ನೂರು ಗಾಡಿಗಳ ಫೋಟೋ ಹಾಕಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ನನಗೆ ಓಡಿಸೋಕ್ಕೆ, ಸ್ಪೀಡ್ ಓಡಿಸೋಕ್ಕೂ ಇಷ್ಟ ಇಲ್ಲ ನನಗೆ ಗಾಡಿ.
ಹ್ಮ್ ಹ್ಮ್
ಬಟ್ ಆ ಗಾಡಿಗಳ ಡಿಸೈನ್ಸ್ ಇದೆ ನೋಡಿ, ಅದು ನೋಡಿ ಇಷ್ಟ ಆಗುತ್ತೆ, ನಂದು ಪ್ರಿಂಟ್ ತೆಗೆದು ಹಾಕೋದು.
ಹಾಂ ಹಾಂ. ಹ್ಮ್
ಒಂದು ಅದೇ ಒಂದು ಎಲ್ಲೋ ಒಂದು ಕಡೆ ನೋಡಿ ರತನ್ ಟಾಟಾ ಅವ್ರನ್ನ ಅವ್ರಿಗೆಲ್ಲ ನೋಡಿದಾಗ ನಮ್ಮಲ್ಲೂ ಕೂಡ ಒಂದು ಮಡಕೆ ಒಡೆದಿರ್ತದೆ ಎಲ್ಲೋ ಒಂದು ಕಡೆ.
ಹ್ಮ್
ನಾವು ಒಂದು ಈ ಮಟ್ಟಕ್ಕೆ ಬೆಳಿಬೇಕು ಅಂತ, ದುಡಿಬೇಕು ಅಂತ ಬ ಮನೋಭಾವನೆ ಬಂದರೆ ಯಾವತ್ತೂ ಕೂಡ ಸಫಲರಾಗಲ್ಲ.
ಹ್ಮ್
ಈಗ ಇದೇ ಗಾಡಿನ ಅರವತ್ತು ಸಾವಿರಕ್ಕೆ ಮಾರಿದ್ರು ತಗೋತಾರೆ, ಎಪ್ಪತ್ತು ಸಾವಿರಕ್ಕೆ ಮಾರಿದ್ರು ತಗೋತಾರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಗಾಡಿ ಆ ರೀತಿ ಇದೆ.
ಆಮೇಲೆ ಇದು ನಿಜವಾಗ್ಲೂ ಎಷ್ಟೋ ಜನ ನಮಗೆ ಆಶ್ಚರ್ಯದಿಂದ ಕಾಲ್ ಮಾಡಿ ಕೇಳ್ತಾರೆ. ಇವತ್ತು ಬೆಳಿಗ್ಗೆಯಿಂದ ಇಲ್ಲ ಅಂತ ಹೇಳಿದ್ರೆ ಒಂದು ಫೋರ್ ಹಂಡ್ರೆಡ್ ಕಾಲ್ಸ್ ಬಂದಿದೆ, ನಮಗೆ ಡೀಲರ್ಶಿಪ್ ಬೇಕು, ನಾವಿದು ಕೆಲಸ ಯಾವ ರೀತಿ ಸ್ಟಾರ್ಟ್ ಮಾಡೋದು.
ಹ್ಮ್ ಹ್ಮ್
ನಾವು ಪ್ರತಿಯೊಂದಕ್ಕೂ ಕೂಡ ಪ್ಯಾಟ್ರನ್ ಮಾಡಿದ್ದೀವಿ. ಒಂದು ಐದು ಗಾಡಿ ತಗೊಂಡು ನಿಮ್ಮೂರಲ್ಲಿ ನೀವು ಒಂದು ಬ್ರಾಂಚ್ ಹಾಕಿ ನೀವು ಸ್ಟಾರ್ಟ್ ಮಾಡ್ಬೋದು. ಯುವಕರಿಗೆ ಉದ್ಯೋಗ ಆಯ್ತಲ್ಲ.
ಹ್ಮ್ ಹೌದು. ಎಸ್ ಸರ್.
ನಮ್ಮ ಹತ್ರ ಡಿಲಿವರಿ ಕೊಡೋಕ್ಕಾಗಲ್ಲ, ಅಷ್ಟೊಂದು ಬುಕ್ಕಿಂಗ್ಸ್ ಇದೆ.
ಹ್ಮ್ ಹ್ಮ್ ಆಲ್ರೆಡಿ ಬುಕ್ ಮಾಡ್ತಾರೆ. ಹಾಂ.
ನಮ್ದೇನಂತ ಹೇಳಿದ್ರೆ ಒಂದು ಐದು ಲಕ್ಷ ಗಾಡಿನ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ನಾವು ಇದನ್ನು ತಲುಪಿಸ್ಬೇಕು. All over D India delivery ಕೊಡ್ತೀವಿ ಇದು.
ಹ್ಮ್ ಹ್ಮ್
ಇದಕ್ಕೆ ಆಮೇಲೆ ಡಿಲಿವರಿ ಕೊಡ್ಬೇಕಂದ್ರೆ ಜಾಸ್ತಿ ಚಾರ್ಜು ಅಂತಾರೆ, ಇದಕ್ಕೆ ಜಿ ಎಸ್ ಟಿ ಬೇರೆ ಅಂತಾರೆ.
ಹ್ಮ್
ಇವೆಲ್ಲ ಏನೂ ಸಮಸ್ಯೆ ಇಲ್ದಂಗೆ ನಿಮಗೆ ಮನೆಗೆ ಬಂದು ನಿಮಗೆ ಗಾಡಿ ಸೇರ್ತಾ ಇದೆ ಅಂದರೆ ಅದು A one star power plus ಅಂತ ಹೇಳ್ಬೋದು. ಒಂದು ಕಣ್ಣು ಮುಚ್ಚಿ ನಂಬಿಕೆ ಇಟ್ಟು ಜನ ಪರ್ಚೇಸ್ ಮಾಡ್ತಾ ಇರುವಂಥ ಒಂದು ವೆಹಿಕಲ್ ಅದು.
ಹ್ಮ್
ವೆಹಿಕಲ್ ಅನ್ನೋಕ್ಕಿಂತ ಜಾನ್ ಜಾಸ್ತಿ ನಿಮ್ಮಲ್ಲಿ ದಸರಾಗಳಲ್ಲಿ ಎಲ್ಲ ಬಹಳಷ್ಟು ಪೂಜೆ ಮಾಡ್ತಾರೆ ಅದನ್ನು.
ಹೌದು, ಆಯುಧ ಪೂಜೆ.
ನೀವು ನೋಡಿ, ಆಯುಧ ಪೂಜೆಗೆ ಎಲ್ಲ ಆ ಗಾಡಿಗಳನ್ನೆಲ್ಲ ಪೂಜೆ ಮಾಡ್ತಾರೆ.
ಹೌದು. ಹ್ಮ್ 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 ಹ್ಮ್
ಈಗ ನಾವು ಅದನ್ನೆಲ್ಲ ಗಮನಿಸ್ತೀವಿ, ಯಾವ ರೀತಿ ನೀವು ಅದನ್ನು ಪ್ರೀತಿಸ್ತೀರಾ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮಗೆ ಅಟ್ಯಾಚ್ ಆಗಿರೋವಂಥ ಒಂದು ವಸ್ತದು. ಸೊ ಇದನ್ನು ನಾವು ಯಾವ ರೀತಿ ಬಳಸಬೇಕು, ಆಮೇಲೆ ಯಾವ ರೀತಿ ಇದು ಮಾಡಬೇಕು, ಇನ್ಸ್ಟ್ರಕ್ಷನ್ಸು, ಪ್ರತಿಯೊಂದು ಪಾಂಪ್ಲೆಟ್ಸು, ಅದಕ್ಕೆ ಬೇಕಾಗಿರೋ ಗೈಡ್ಲೈನ್ಸು.
ಹೌದು. ಹ್ಮ್
ನಿಮ್ಗೆ ಯಾವ ಕಂಪ್ನಿಯವನು ಕೂಡ ನಿಮಗೆ ವಾಹನದ ಆ್ಯಕ್ಟ್ ಏನಿದೋ ಹಾಕಿ ಅದನ್ನು ಮಾರಲ್ಲ,
ಹ್ಮ್ ಓಕೆ.
ಇದು ತಿಳಿಸು ಕೊಡಲ್ಲ,
ಹ್ಮ್
ಇದ್ರ ಬಗ್ಗೆ ತಿಳಿಸು ಕೊಡಲ್ಲ. ಎಲೆಕ್ಟ್ರಿಕಲ್ ವೆಹಿಕಲ್ ಆ್ಯಕ್ಟ್ ಏನಿದೆ ನಿಮಗೆ ತಿಳಿಸೋದು ಇಲ್ಲ, ಅದು ಅಲ್ಲಿ ಬರೆಯೋದು ಇಲ್ಲ. ನಾವು ಪ್ರತಿಯೊಂದ್ರ ಮೇಲೆ ಅದನ್ನು ಮೆನ್ಷನ್ ಮಾಡಿದ್ದೀವಿ.
ಹ್ಮ್
ಯಾಕಂದರೆ ನಮ್ಮ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿರೋದು ಸಂವಿಧಾನ ಮುಖ್ಯ ಹೊರತು ನಮಗೆ ಆ ಗಾಡಿ ಅಲ್ಲ.
ಹ್ಮ್
ಆ ಗಾಡಿ ಬಗ್ಗೆ ತಿಳ್ಕೊಬೇಕಂದ್ರೆ ಸಂವಿಧಾನಕ್ಕೆ ಬರಲೇಬೇಕು ನೀವು.
ಹ್ಮ್
ಸೊ ಅದ್ರ ಮುಖಾಂತರ ನಾವು ಎಲ್ಲ ಒಳ್ಳೆ ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನು ಜನ ಎಲ್ಲ ಸ್ಪಂದಿಸಿದ್ದಾರೆ ಭಾಳಷ್ಟು. ನಮ್ಮ ವೆಹಿಕಲ್ಲು ಟೆಂತ್ಗೆ ಲಾಂಚ್ ಆಗ್ತಾ ಇರೋದು.
ಓಕೆ. ಹ್ಮ್
ಆಲ್ರೆಡಿ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು ಸಿಕ್ಸ್ ಹಂಡ್ರೆಡ್ಗೂ ಹೆಚ್ಚು ಬುಕ್ಕಿಂಗ್ಸ್ ಇದ್ದಾವೆ.
ಹ್ಮ್ ಓಕೆ. ಹ್ಮ್
ಆಮೇಲೆ ಭಾಳಷ್ಟು ಬೆಳೀತಾ ಇದೆ, ಪ್ರತಿಯೊಂದು ಊರಿಂದ ರೆಸ್ಪಾನ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್
ಹ್ಞೂ ನಾವು ಯಾವುದೇ ರೀತಿ ಆ್ಯಡ್ ಮಾಡಿಸಿಲ್ಲ, ನಾವು ಯಾವುದೇ ರೀತಿಯ ಕಮರ್ಷಿಯಲ್ಸ್ ಇದು ಮಾಡಿಲ್ಲ, ಪ್ರಚಾರ ಇಲ್ಲ.
ಹ್ಮ್ ಯಾವುದು ಪ್ರಚಾರ ಇಲ್ಲ. ಹೌದು.
ಅದನ್ನೇ ಜನನೇ ಒಬ್ರಿಗೊಬ್ರು ಒಬ್ರಿಗೊಬ್ರು ಆ ಥರ ಹೇಳ್ತಾರೆ.
ಹ್ಮ್
ಆಮೇಲೆ ಜನಗಳಿಗೆ ಒಂದು ನಂಬಿಕೆ ಇದೆ, ಸಿ ಎಂ ಶಾಬಾಜ್ ಖಾನ್ ಇದ್ದಾನೆ ಅಂದರೆ ನಮಗೆ ಭರವಸೆ.
ಹ್ಮ್ ಹೌದು.
ಯಾಕಂದರೆ ನಾವು ಯಾರಿಗೂ ಮೋಸ ಮಾಡಿಲ್ಲ, ಯಾರ ಮನೆ ಹಾಳು ಮಾಡಿಲ್ಲ, ಯಾರಿಗೂ ಸುಳ್ಳು ಹೇಳಿ ನಂಬಿಸಿ ಆ ಸೀನೇ ಇಲ್ಲ ನಮ್ಮ ಹತ್ರ.
ಹ್ಮ್
ಏನಿದೆ ನಾನು ಡೈರೆಕ್ಟಾಗಿ ನೇರವಾಗಿ ಹೇಳ್ತೀನಿ, ನಾನೇ ಬಂದು ಮುಂದೆ ಹೇಳ್ತೀನಿ. ಅದೊಂದು ಜನಗಳಲ್ಲಿ ನಂಬಿಕೆಯನ್ನು ಗಳಿಸ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಾನು ಮಾಡಬೇಕಾಗಿರೋದು. ಆ ದೇವರು ನಮಗೆ, ನಮ್ಮ ತಂದೆ ತಾಯಿಗೆ ಅವ್ರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ತಾಯಿ ಭುವನೇಶ್ವರಿ ಆಶೀರ್ವಾದ ನಮಗೆ.
ಅಲ್ವಾ?
ಹೌದು.
ಜನಗಳು ಹಿಂದೂ ಮುಸ್ಲಿಮ್ಸ್ ಎಲ್ಲ ಬ್ಯುಸಿ ಇರಲಿ, ನಮ್ಗೆ ಅದರ ಪ್ರಯೋಜನ ಇಲ್ಲ.
ಹ್ಮ್
ಬಟ್ ಒಂದು ವಿಚಾರ ಅಂತ ಬಂದಾಗ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಅದರಿಂದ ಜ ನಾಲ್ಕು ಜನಕ್ಕೆ ಉದ್ಯೋಗ ಸೃಷ್ಟಿ ಆಗಬೇಕು. ನಾಲ್ಕು ಅವರಿಂದ ಭಾಳಷ್ಟು ಜನ ಹೇಳ್ತಾರೆ ನಿಮಗೆ ಬೇರೆಯವರು ಕಾಪಿ ಹೊಡಿತಾರೆ, ನೀವು ಇಷ್ಟು ಕಮ್ಮಿಗೆ ಬಿಟ್ಟಿರೋದು, ಇನ್ನು ಮುಂದಕ್ಕೆ ಬೇರೆ ಬೇರೆ ಕಂಪ್ನೀಸ್ ಎಲ್ಲ ನಿಮಗೆ ಇದಾಗುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಒಂದು ಜಿಪ್ ಕಂಪ್ನಿಯವರು ನಮಗೆ ಆರು ಕೋಟಿ ರೂಪಾಯಿಗೆ ಆಫರ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಜಿಪ್ ಕಂಪ್ನಿಯವರು, ಈ ಗಾಡಿ ಚೆನ್ನಾಗಿದೆ, ಹೆವಿ ಇದೆ, ನಮಗೆ ಜಿಪ್ಟೋ ಝೊಮ್ಯಾಟೊ ಸ್ವಿಗ್ಗಿಗೆಲ್ಲ ನಾವು ರೆಂಟಿಗೆ ಕೊಟ್ಕೋತೀವಿ ಡೆಲಿವ್ರಿಗೆ, ಈ ಗಾಡಿ ನೀವು ನಮಗೆ ಕೊಡಿ ಅಂತ ಜಿಪ್ ಅವರು ಆಫರ್ ಮಾಡಿದಾಗ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ, ನಿಮ್ಮ ಆಫರ್ಗೋಸ್ಕರ ನಾವು ಕೆಲಸ ಮಾಡ್ತಾ ಇಲ್ಲ, ನಾವು ಜನಗಳಿಗೋಸ್ಕರ ಇದು ತಲುಪಿಸ್ಬೇಕು ಅಂತ ಕೆಲಸ ಮಾಡ್ತಾ ಇರೋದು ಅಂತ.
ಓಕೆ, ಹಾಂ, ಡೆಲಿವರಿಗೆ, ಹಾಂ. ಹ್ಮ್ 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 ಓಕೆ.
ಸಿಕ್ಸ್ ಕರೋಡ್ಸ್ ಯಾರಿಗೆ ಬೇಡ ಅದನ್ನು?
ಹ್ಮ್ ಹೌದು.
ಒಂದು ಹೆವಿ ಅಮೌಂಟ್ ಅದು ಅಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ಸಾಮಾನ್ಯ ಬದುಕಲ್ಲಿ ಹೆವಿ ಅಮೌಂಟ್ ಅದು. ಸೊ ನಾವು ಅದನ್ನೆಲ್ಲ ನಾವು ಮೀರಿ, ಯಾಕಂದರೆ ಜನಗಳ ಮನೆ ಗಂಟ ಇದು ತಲುಪಬೇಕು, ಆಮೇಲೆ ಇದು ಜನಗಳಿಗೆ ಒಳ್ಳೇದಾಗಬೇಕು ಇದರಿಂದ.
ಹ್ಮ್ ಹೌದು.
ಯಾಕಂದರೆ ಒಂದು ವಾಹನ ಖರೀದಿಸ್ತಾರಂದ್ರೆ ಅವ್ರಿಗೊಂದು ಖುಷಿ ಇರುತ್ತೆ.
ಹ್ಮ್
ಮನೆಗೆ ಒಂದು ಮಗು ಹುಟ್ಟಿದ್ರೆ ಎಷ್ಟು ಖುಷಿ ಇರುತ್ತೋ ಅಷ್ಟೇ ಒಂದು ವಾಹನ ತೊಗೊಂಡೋದ್ರೆ, ನಿಮ್ಮ ಮನೇಲಿ ಸಾಯಂಕಾಲ ನೀವು ಗಾಡಿ ತೊಗೊಂಡೋದ್ರೆ ನೀವು ಎಲ್ಲರಿಗೂ ಲಾಡು ಹಚ್ತೀರಾ ನೀವು ಅಲ್ವಾ?
ಹ್ಮ್ ಹೌದು.
ಒಂದು ಖುಷಿ, ಆ ಖುಷಿನ ಜನಗಳ ಖುಷಿನ ನಾವು ಮೇಂಟೈನ್ ಮಾಡುವಂಥ ಕೆಲಸ ಆಗಬೇಕು.
ಖುಷಿ, ಹೌದು.
ನಾವು ಪ್ರತಿಯೊಂದು ಡೀಲರ್ ಡಿಸ್ಟ್ರಿಬ್ಯೂಟ್ರಿಗೂ ಅಷ್ಟೇ, ನೀವು ಏನೇ ಆದರೂ ಕೂಡ ಪ್ರತಿಯೊಂದು ನಮ್ಮ ಕಸ್ಟಮರ್ ಕೇರ್ ನಂಬರ್ ಇದೆ, ಆ ನಂಬರ್ ಕರೆ ಮಾಡಿದ್ರೆ ಫಸ್ಟು ರೆಸ್ಪಾನ್ಸ್ ಮಾಡಬೇಕು.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಯಾರು ರೆಸ್ಪಾನ್ಸ್ ಮಾಡಿದ್ರು ನಮಗೆ ರಿಕಾರ್ಡಿಂಗ್ ಸಮೇತ ಬಂದಿರ್ತದೆ.
ಹ್ಮ್
ನಾವು ಅದನ್ನೆಲ್ಲ ತಿಳ್ಕೊತೀವಿ. ಜನಗಳ ಹತ್ರ ಇವ್ರು ಏನು ಮಾತಾಡ್ತಾರೆ, ಏನು ಮಾಡ್ತಾರೆ, ಬಿಸ್ನೆಸ್ ಮ್ಯಾನೇಜ್ಮೆಂಟಲ್ಲಿ ಯಾವ ರೀತಿ ಆ್ಯಕ್ಟಿವ್ ಆಗಿದ್ದಾರೆ, ಇವ್ರಿಗೆ ರೆಸ್ಪಾನ್ಸ್ ಹೆಂಗೆ, ಬರೀ ಗಾಡಿ ಮಾರ್ಬಿಡೋ ತನಕ ನಾ ನಮ್ಮದು ಮಾರಾದ ಮೇಲೆ ಅವ್ರಿಗೆ ಮೇಂಟೈನ್ ಮಾಡೋ, ನಿಮ್ಮ ಗಾಡಿ ಎಷ್ಟು ಚಾರ್ಜ್ ಕೊಡ್ತಾ ಇದೆ, ಎಷ್ಟು ಕಿಲೋಮೀಟ್ರ್ ಹೋಗ್ತಾ ಇದೆ, ಏನು ಬ ನಿಮಗೆ ಸಮಸ್ಯೆ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಆಗಿದೆ ಎಲ್ಲ ತಿಳ್ಕೊಬೇಕು, ಅವ್ರ ಹತ್ರ ಕೇಳಬೇಕು, ಫೀಡ್ಬ್ಯಾಕ್ ಕಾಲ್ಸ್ ಬರಬೇಕು, ಸ್ಟಾರ್ಸ್ ತಗೋಬೇಕು ಅವ್ರ ಹತ್ರ.
ಹ್ಮ್ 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 ಹ್ಮ್
ಬೆಳಿಬೇಕಂದ್ರೆ ಬಹಳಷ್ಟು ಇದಿದೆ. ನಾವು ಬಂದ ತಕ್ಷಣ ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ, ರತನ್ ಟಾಟಾ ಆಗಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಹೌದು, ಎಸ್. ಹ್ಮ್ ಹ್ಮ್
ಈಗ ನಾನೇ ರತನ್ ಟಾಟಾ ಆಗ್ತೀನಿ ಅಂತ ಹೇಳಿದ್ರೆ ಅದೊಂದು ಸುಳ್ಳು.
ಹ್ಮ್
ಯಾಕಂತ ಹೇಳಿದ್ರೆ ಅವ್ರಿಗೆ ಬೇಕಾಗಿರುವಂಥ ಫಂಡಿಂಗ್ಸು, ಅವ್ರಿಗೆ ಸಿಕ್ಕಿರುವಂಥ ಆಪರ್ಚುನಿಟಿ ನಮಗೆ ಸಿಗಲ್ಲ, ನಮಗೆ ಸಿಕ್ಕಿರೋದು ಇನ್ನೊಬ್ಬನಿಗೆ ಸಿಗಲ್ಲ. ಆಮೇಲೆ ಕಾಂಪಿಟೇಟರ್ ಅಂತ ಹೇಳ್ತಾರಲ್ಲ, ಈ ಕಾಂಪಿಟೇಟರ್ಗಳನ್ನ ನಾವು ಜೊತೆಗೆ ತಗೊಂಡು ಹೋದರೆ ನಮ್ಮ ಜೀವನ ಬಹಳಷ್ಟು ಚೆನ್ನಾಗಿರ್ತದೆ.
ಹ್ಮ್
ನಿಮ್ಮ ಟಿ ವಿ ಚಾನಲ್ ತನನೇ ಬೇರೆ ಟಿ ವಿ ಚಾನಲ್ ಐತಲ್ಲ, ನಿಮ್ಮ ಹೊಟ್ಟೆಪಾಡು ನಡೀತಾ ಇದೆ ಅಂದರೆ ಅವ್ರದ್ದು ನಡೀತಾ ಇದೆಯಲ್ಲ.
ಹೌದು. ಹ್ಮ್ ಹ್ಮ್
ನಾವು ಕಾಂಪಿಟೇಟರ್ನ ಯಾವತ್ತೂ ಕೂಡ ಕಾಂಪಿಟೇಟರ್ ಆಗಿ ನೋಡಲ್ಲ.
ಹ್ಮ್
ಅವನಿಗೆ ಬೇಕಾಗಿದ್ರು ಕೂಡ ಬಹಳಷ್ಟು ಜನ ನಮ್ಮ ಹತ್ರ ಬಂದು ಬ್ಯಾಟ್ರೀಸ್ ತೊಗೊಂಡೋಗ್ತಾರೆ, ಬಹಳಷ್ಟು ಜನ ಸ್ಪೇರ್ ಪಾರ್ಟ್ಸ್ ನಮ್ಮ ಹತ್ರ ತಗೋತಾರೆ ಈ ಗಾಡಿಗೆ ಬೇಕಾಗಿರುವಂಥದ್ದು, ಬಹಳಷ್ಟು ಜನ ನಮಗೆ ಬೇಕಾಗಿರುವಂಥ ವಸ್ತುಗಳು ನಮ್ಮ ಹತ್ರ ತೊಗೊಂಡೋಗ್ತಾರೆ.
ಹ್ಮ್
ತೊಗೊಂಡೋಗಿ ಅವ್ರ ಅಂಗಡೀಲಿ ಅವ್ರದ್ದು ಹೆಸರು ಹೇಳ್ಕೊಂಡು ಮಾರ್ಕೋತಾರೆ.
ನಾವು ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ, ಯಾವುದೇ ರೀತಿಯ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ business, customer is a king.
ಹೌದು.
ಒಂದು ರೂಪಾಯಿ ಕೊಟ್ರು ಅವ್ನು ಕಿಂಗೆ, ಒಂದು ಕೋಟಿ ಕೊಟ್ರು ಅವ್ನು ಕಿಂಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಕಸ್ಟಮರು ಅವ್ನು ನಮಗೆ ಬೇಕಾಗಿರುವಂಥದ್ದು. ಆಮೇಲೆ customer, happy customer will bring more customer ಅಂತ ಹೇಳ್ತಾರೆ.
ಹ್ಮ್
ಒಬ್ಬ ಖುಷಿಯಾಗಿ ಹೋದರೆ ಅದರಿಂದ ನೂರು ಜನ ನಮಗೆ ಖುಷಿಯಾಗಿ ಬರ್ತಾರೆ.
ಹ್ಮ್
ಆಮೇಲೆ ಇದ್ರ ಭಾಳಷ್ಟು ಜನಕ್ಕೆ ಅನುಕೂಲನೂ ಕೂಡ ಆಗುತ್ತೆ. ಉದ್ಯೋಗ ಸೃಷ್ಟಿಯಿಂದ ನಾವು ಈ ಮಾಡಿರುವಂಥ ಕೆಲಸ ಇದು.
ಸರ್, ಇನ್ನು ಈಗ ಸಾಕಷ್ಟು ಜನ ಇವಾಗ ಒಂದು ವೆಹಿಕಲ್ ತಗೊಳ್ಬೇಕು ಅಂದ್ರೆ ಅದ್ರ ಸೇಫ್ಟಿನ ಫಸ್ಟ್ ನೋಡ್ತಾರೆ, ಎಷ್ಟು ಸೇಫ್ ಇದು ನಮಗೆ ಅಂತ.
ಹೌದು
ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ರೋಡ್ ಆಕ್ಸಿಡೆಂಟ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ನಿಮ್ಮ ವೆಹಿಕಲ್ನ ಸೇಫ್ಟಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ?
ಮೇಡಮ್, ಇದರಲ್ಲಿ ಸೇಫ್ಟಿ ಬಗ್ಗೆ ನಾನು ಹೇಳಿದೆ ನಿಮಗೆ. A one star power plus safety ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮಗೆ ಎಸ್ ಲೀಟ್ರಿಂದ ಹಿಡಿದು ಅದು ಕೊನೆಗೆ ಬರೋದು ಹಿಂದೆಗಡೆ ಚಕ್ರ ತಿರುಗುತ್ತಲ್ಲ, ಅದನ್ನು ಹಬ್ ಮೋಟ್ರ್ ಅಂತಾರೆ.
ಹ್ಮ್
ಅಲ್ಲಿ ಗಂಟನೂ ಕೂಡ ನೀವು ಕೀ ಆನ್ ಮಾಡಿ ಆಫ್ ಮಾಡಿದ್ರೆ ಮೀಟ್ರಲ್ಲೇ ತೋರಿಸ್ಬಿಡುತ್ತೆ ನಿಮ್ಮ ಗಾಡೀಲಿ ಏನು ಪ್ರಾಬ್ಲಮ್ ಇದೆ ಅಂತ ಒಂದು. ಎರಡನೇದು ಸೇಫ್ಟಿ ವಿಚಾರವಾಗಿ ಹೇಳಬೇಕಂದ್ರೆ, ನೀವು ಯಾರಿಗಾದ್ರೂ ತೊಗೊಂಡೋಗಿ ಗಾಡಿ ಜೋರಾಗಿ ಗುದ್ದಿದ್ರು ಕೂಡ ಮುಂದೆಗಡೆ ಮಡಗಡೆ ಒಡೆದೋಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ಅದು ಎಕ್ಸ್ಪೆಂಡ್ ಆಗುತ್ತದು, ಹಿಂಗೆ ಬಂದು ಮುಂದಕ್ಕೆ ಹೋಗುತ್ತದು, ಈ ಥರ ಇರುತ್ತೆ.
ಓಕೆ, ಹಾಂ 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 ಹಾಂ
ಅದ್ರ ಮೇಲೆ ಹತ್ತು ನಿಂತ್ಕೊಂಡ್ರು ಕೂಡ ಒಂದು ಎಂಬತ್ನೂರು ಕೆ ಜಿ ಇರೋಂಥ ಮನುಷ್ಯ, ಈಗ ನಾವೇನು ಸಮ್ ಸುಮಾರಾಗಿಲ್ಲ ಅಲ್ಲ, ಹಾಂ ನಾವು ಹತ್ತಿಳಿದ್ರು ಕೂಡ ಅದು ಏನು ಕೂಡ ಅದು ಇದಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅಷ್ಟೊಂದು ಗಟ್ಟಿ heavy A B S plastic ಅಂತ ಹೇಳ್ತಾರೆ ಅದನ್ನು ಅದನ್ನು ಉಪಯೋಗಿಸಿರುವಂಥದ್ದು.
ಹ್ಮ್
ಆ ಮಕ್ಕಳು ಏನಾದರೂ ಬಾಯಿಗೆ ಈಗ ಹಾಕಿದ್ರು ಕೂಡ ಅದು ಯಾವುದೇ ರೀತಿಯ ಪ್ಲಾಸ್ಟಿಕ್ಕಿಂದ ತೊಂದರೆ ಆಗಬಾರ್ದು.
ಹ್ಮ್
ಆಮೇಲೆ ರೀಸೈಕಲ್ ಆಗಬೇಕು ಅದು, ಪ್ರತಿಯೊಂದು ನೋಡಬೇಕಲ್ಲ.
ಹ್ಮ್ ಹೌದು.
ಆಮೇಲೆ ಅದರಿಂದ ಹೆಲ್ಮೆಟ್ ಇಡೋಕ್ಕೆ ಜಾಗ, ಅದಕ್ಕೆ ಡಿಕ್ಕಿ ಬೇಕಾಗಿರುವಂಥದ್ದು ಪ್ರತಿಯೊಂದು ಇದೆ.
ಹ್ಮ್ ಹ್ಮ್
ಹಾಕಬೇಕು ಬಿಡೋ. ಜನ ಕೇಳ್ತಾರೆ, ನೀವೇ ಹೆಲ್ಮೆಟ್ ಹಾಕಬೇಕು ಅಂತೀರಾ, ಅಲ್ಮೇಲೆ ನೋಡಿದ್ರೆ ಹೆಲ್ಮೆಟ್ ಹಾಕಂಗಿಲ್ಲ ಅಂತೀರಾ. ಇದಕ್ಕೆ ನಾನ್ ರಿಜಿಸ್ಟ್ರೇಷನ್ನು, ಇಪ್ಪತ್ತೈದು ಸ್ಪೀಡು, ನಿಮಗೆ ಎಷ್ಟು ನೂರ ಇಪ್ಪತ್ತು ಕಿಲೋಮೀಟ್ರ್ ಗಂಟನೂ ಬೇಕಾದರೆ ನೀವು ಮಾಡಿಫೈ ಮಾಡ್ಕೋಬೋದು ಈ ಗಾಡಿ.
ಹ್ಮ್
ಯಾವ ರೀತಿ ಅಂತ ಹೇಳಿದ್ರೆ, ಇದು ಬರೀ ಬ್ಯಾಟ್ರಿಲಿರುವಂಥ ಗೇಮ್ ಇದು.
ಹ್ಮ್
ನಿಮಗೆ ಮೂವತ್ತು ಕಿಲೋಮೀಟ್ರ್ ಬ್ಯಾಟ್ರಿ ನಾವೇ ಫ್ರೀ ಕೊಟ್ಟಿರ್ತೀವಿ.
ಹ್ಮ್
ಇನ್ನು ನಿಮಗೆ ಬೇಕಾಗಿರೋವಂಥದ್ದು, ಇನ್ನು ನಮಗೆ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು. ನಾ ಇಲ್ಲಿಂದ ನೀವು ಬೆಂಗಳೂರು ಉತ್ತರ ಉತ್ತರ ಕರ್ನಾಟಕದಲ್ಲೆಲ್ಲ ಹೋದರೆ ಈಗ ಗುಲ್ಬರ್ಗದಿಂದ ಬಿಜಾಪುರ್ಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ ಅವರು.
ಹ್ಮ್
ಈಗ ಅಲ್ಲಿಂದ ಹೋಗಿ ಬರ್ಬೇಕಂತ ಹೇಳಿದ್ರೆ ನಿಮಗೆ ಜಾಸ್ತಿ ಇರೋಂಥ ಬ್ಯಾಟ್ರಿ.
ಬ್ಯಾಟ್ರಿ ಬೇಕು.
ಆಮೇಲೆ ಬ್ಯಾಟ್ರಿ ತೊಗೋಬೇಕು ಅಂತ ಹೇಳಿದ್ರೆ ಮೂವತ್ತು ಸಾವಿರ ಗಾಡಿ ಕೊಟ್ಬಿಟ್ಟು ಬ್ಯಾಟ್ರಿ ಒಂದೂವರೆ ಲಕ್ಷ ಹೇಳ್ತಾ ಇರ್ಬೇಕಾರೆ ಬೇರೆಯವ್ರಾಗಿದ್ರೆ.
ಹ್ಮ್ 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 ಹೌದು.
ನಮ್ಮಲ್ಲಿ ಹಂಗಿಲ್ಲ. ಹೆಂಗೆ ಅಂತ ಹೇಳಿದ್ರೆ, ನೀವು ಈಗ ನಿಮ್ಮ ಹತ್ರ ದುಡ್ಡಿದೆ, ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಹಾಕಿ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಬ್ಯಾಟ್ರಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಐದು ಸಾವಿರ ರೂಪಾಯಿ ಜಾಸ್ತಿ ಹಾಕಿ ನಿಮಗೆ ನೂರು ಕಿಲೋಮೀಟ್ರ್ ಬ್ಯಾಟ್ರಿ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಆ ಥರ ಮಾಡ್ಕೊಂಡು ಹೋಗಬೇಕಾಗಿರುವಂಥದ್ದು. ಜನಗಳಿಗೆ ಕಂಫರ್ಟಬಲ್ ಆಗಿರಬೇಕು ಅದು. ಇದು ಅಮೆಝಾನ್ ಅವ್ರದ್ದು ಎಲಾಸ್ಟಿಕ್ ಸರ್ವರ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್
ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ತಲುಪಿಸ್ತೀವಿ, ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ತಗೊಂಡು ನೀವು ಕಾಸು ಕೊಡಿ.
ಹ್ಮ್ ಹ್ಮ್
ಆ ಥರ ಇರುತ್ತೆ ಇದರಿಂದ ಎಲ್ಲ ಭಾಳಷ್ಟು.
ಎಸ್.
ಸೊ ಆಮೇಲೆ ಇದರಲ್ಲಿ ಒಂದು ವಿಚಾರ ಏನು ಹೇಳಬೇಕಂತ ಹೇಳಿದ್ರೆ, ಬಹಳಷ್ಟು ಉದ್ಯೋಗ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಜನಗಳು ಯಾರಾದರೂ ಡೀಲರ್ಶಿಪ್ ತಗೋಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಬಂದವ್ರಿಗೆ ನಾವು ಪ್ರತಿಯೊಂದು ಅದ್ರ ಬಗ್ಗೆ ತಿಳಿಸಿ, ಗಾಡಿಯನ್ನು ತೋರಿಸಿ, ಅವ್ರಿಗೆ ಪ್ರತಿಯೊಂದು ಒಂದು ಒಳ್ಳೆ ವಿಚಾರವಾಗಿ ಅದನ್ನು ಅದ್ರ ಯಾವ ರೀತಿ ನೀವು ಸೇಲ್ಸ್ ವಿಚಾರದಲ್ಲಂತೂ ನಾವು ದಯವಿಟ್ಟು ಯಾರಿಗೂ ಕೊಡಲ್ಲ.
ಹ್ಮ್ ಹ್ಮ್
ನಾವು ತಗೊಳಕ್ ಸೇಲ್ ಮಾಡ್ಬೇಕಣ್ಣ ನೂರು ಗಾಡಿ ಅಂದರೆ ನಾವು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ತಗೊಳೋ ಒಂದೊಂದು ಗಾಡಿಗೂ ಕೂಡ ನೀವು ಲೆಕ್ಕ ಇಡಬೇಕು, ಆ ಗಾಡಿ ಎಷ್ಟು ಓಡಾಡ್ತಾ ಇದೆ, ಅವ್ರ ಜೊತೆ ಏನು ಸಮಸ್ಯೆ ಆಗಿದೆ, ಪ್ರತಿಯೊಂದು ಗಮನದಲ್ಲಿಟ್ಟು ಅವರು ನ್ಯಾಯ ನೀತಿಯಲ್ಲಿ ಕೆಲಸ ಮಾಡ್ತೀವಂತವ್ರಿಗೆ ಮಾತ್ರ ನಾವು ಎ ಒನ್ ಸ್ಟಾರ್ ಫ್ಯಾಮಿಲಿಯಲ್ಲಿ, ಪವರ್ ಪ್ಲಸ್ ಫ್ಯಾಮಿಲಿಯಲ್ಲಿ ನಾವು ಸೇರಿಸ್ಕೊಳ್ಳೋದು. ಇಲ್ಲ ಅಂತ ಹೇಳಿದ್ರೆ ಅವನ ಹತ್ರ ಎಷ್ಟೇ ಭಾಳಷ್ಟು ಜನ ಬರ್ತಾರೆ ಮೇಡಮ್. ಇವತ್ತು ಯಾರ ಹತ್ರನೂ ದುಡ್ಡಿಲ್ಲ ಅಂತ ಇಲ್ಲ. ಈಗ ಬಿಸ್ನೆಸ್ ಮ್ಯಾನ್ಗಳ ಹತ್ರ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ.
ಹ್ಮ್
ಈಗ ನಮಗೆ ಭಾಳಷ್ಟು ಬಂದಿರೋ ಅಂಥವು ಹೆಂಗಿದಾವಂದ್ರೆ, ನಾವು ನಮಗೆ ನೀವು ಈ ಊರಿಗೆ ಕೊಟ್ಬಿಡಿ ಫ್ರೆಂಚೈಸಿನ ಅಂತಾರೆ.
ಹ್ಮ್
ಅವನು ಒಬ್ಬನಿಗೆ ನಾವು ಕೊಟ್ಬಿಟ್ರೆ ಅಲ್ಲಿ ಇನ್ನು ಹತ್ತು ಜನ ಉದ್ಯೋಗ ಹುಟ್ಟೋದು ಎಲ್ಲಿ ಹುಟ್ಟುತ್ತದು?
ಹೌದು. ಹ್ಮ್ ಹ್ಮ್
ಒಬ್ಬ ಒಂದು ಶಾಪ್ ಓಪನ್ ಮಾಡಿದ್ರೆ ಅಲ್ಲಿ ಒಂದು ಎರಡು ಇಬ್ಬರು ಮೂರು ನಾಲ್ಕು ಜನ ಕೆಲಸ ಮಾಡ್ಬೋದು, ಒಂದು ಐದು ಜನನೇ ಕೆಲಸ ಮಾಡ್ಬೋದು.
ಹ್ಮ್
ಐದು ಜನಕ್ಕೆ ಸಿಗುವಂಥ ಉದ್ಯೋಗನ ಅವನೇ ತಕೊಂಡ್ಬಿಡ್ತಾನೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಇದನ್ನೆಲ್ಲ ನಾವು ನೋಡಿಕೊಂಡು ಎಲ್ಲ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದ್ದೀವಿ. ನಿಮಗೂ ಕೂಡ ಬಹಳಷ್ಟು ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕಂದರೆ ಜನಗಳಿಗೆ ಒಳ್ಳೆ ವಿಚಾರ ಅಂತ ವಿಷಯ ಬಂದಾಗ zee Kannada ಮೊದಲು ಅಂತ ಹೇಳಿ ನಮ್ಮ ಭಾವಿಸ್ತೀವಿ.
ಹ್ಮ್. ಎಸ್ ಸರ್, ಇನ್ನು ಇಷ್ಟು ಹೊತ್ತು ನಿಮ್ಮ ಪ್ರೀಷಿಯಸ್ ಟೈಮ್ನ ಕೊಟ್ಟಿದ್ದಕ್ಕೆ thank you so much.
Thank you.
Yes, ನೋಡಿದ್ರಲ್ವಾ ವೀಕ್ಷಕರೇ, ಸಿ ಎಂ ಶಹಬಾಜ್ ಖಾನ್ ಅವರ ವಿನೂತನ ಪ್ರಯತ್ನ A one star power plus. So ಈ ಉದ್ಯಮಕ್ಕೆ ಇವರಿಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.